ಬೆಂಗಳೂರು ಸಂಜಯನಗರದ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗದ ಸದಸ್ಯರು ಮಾಜಿ ಪ್ರಧಾನಮಂತ್ರಿ, ಆರ್ಥಿಕ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ಸಂತಾಪ ಸಭೆ ನಡೆಸಿದ್ದಾರೆ. ಎಲ್ಲ ಸದಸ್ಯರು ಮೊಂಬತ್ತಿಗಳನ್ನು ಹಿಡಿದುಕೊಂಡು ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ಸಂತಾಪ ಸೂಚಿಸಿದ್ದಾರೆ, ಅವರಿಗೆ ಗೌರವ ಸಲ್ಲಿಸಿದ್ದಾರೆ. ಮನಮೋಹನ್ ಸಿಂಗ್ ಅವರು ದೇಶದ ಅಭಿವೃದ್ಧಿಗೆ, ಆರ್ಥಿಕ ಅಭಿವೃದ್ಧಿಗೆ ನೀಡಿದ ಕೊಡುಗೆಯನ್ನು ಅವರು ಸ್ಮರಿಸಿದ್ದಾರೆ. ಇಲ್ಲಿ ಅಧ್ಯಕ್ಷರಾದ ಗೋಪಾಲ್ ಅವರಿದ್ದಾರೆ, ನಮ್ಮ ವಿಜಯ್ ಶಿವಶಂಕರ್ ಇದ್ದಾರೆ, ಕುಬೇರ್ ನಾಯ್ಕ್ ಇದ್ದಾರೆ, ಅನಿಲ್ ಇದ್ದಾರೆ. ಎಲ್ಲ ಸದಸ್ಯರು ಸಾಮೂಹಿಕವಾಗಿ ಮನಮೋಹನ್ ಸಿಂಗ್ ಅವರ ಕೊಡುಗೆಯನ್ನು ಗುಣಗಾನ ಮಾಡಿದ್ದಾರೆ. ಮೌನಾಚರಣೆ ಮಾಡುವ ಮೂಲಕ ಅವರಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಸಂಜಯನಗರ ಮುಖ್ಯ ರಸ್ತೆಯಲ್ಲಿ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗದ ಸದಸ್ಯರು ಅಧ್ಯಕ್ಷ ಗೋಪಾಲ್ ಅವರ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಸಭೆ ನಡೆಸಿ ಮನಮೋಹನ್ ಸಿಂಗ್ ಅವರ ಗೌರವ ಸಲ್ಲಿಸಿದರು.
ಹೂವು ಕೊಡಮ್ಮ, ಅಕ್ಕ, ಹೂವು ಕೊಡು. ಹೂವು ಕೊಡಮ್ಮ.
ಎರಡು ಮಾತು. ಪ್ರಧಾನಿ ಅವರು ರಾಜಕೀಯ ಅಲ್ಲ, ದೇಶದ ಪ್ರಧಾನಿಯಾಗಿ ಅವರ ಸೇವೆ ಒಂದು ಸ್ಮರಣೆ ನಮ್ಮ ಇದ್ರ ವತಿಯಿಂದ.
ನಮ್ಮ ದೇಶದ ಇಂದಿನ ಪ್ರಧಾನಮಂತ್ರಿಗಳು ಆರ್ಥಿಕ ಅತ್ಯಂತ ಎತ್ತರದಲ್ಲಿ ಆರ್ಥಿಕ ವ್ಯವಸ್ಥೆಗಳನ್ನು ಬದಲಾಯಿಸಿ ದೇಶದ ಆರ್ಥಿಕ ಅಭಿವೃದ್ಧಿಗೆ ತನ್ನ ಕೊಡುಗೆಯನ್ನು ನೀಡಿದಂಥ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡಿರೋದು ದೇಶಕ್ಕೆ ಮತ್ತು ರಾಜ್ಯಕ್ಕೆ ತುಂಬಲಾರದಷ್ಟು ನಷ್ಟವನ್ನು ಉಂಟು ಮಾಡಿದೆ. ಅವರು ಅಗಲಿಕೆ ಮತ್ತೊಂದು ಮನಮೋಹನ್ ಸಿಂಗ್ ಹುಟ್ಟಿ ಬರಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಅವರ ಕುಟುಂಬ ವರ್ಗದವರಿಗೆ, ಎಲ್ಲ ಸಮಸ್ತ ಅವರ ಅಭಿಮಾನಿ ಬಳಗಕ್ಕೆ ನಾವೆಲ್ಲರೂ ಕೂಡ ನಮ್ಮ ಒಂದು ಸಹಮತವನ್ನು, ಶೋಕದಲ್ಲಿ ನಾವು ಕೂಡ ಭಾಗಿಗಳಾಗಿ ಅವರಿಗೆಲ್ಲ ಕೂಡ ಸಹಮತವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅವರಿಗೆ ಇಹಲೋಕವನ್ನು ತ್ಯಜಿಸಿದ್ದಾರೆ, ಪರಲೋಕಕ್ಕೆ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಪರಮಾತ್ಮ ದಯಪಾಲಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಗೋಪಾಲ್ ಅಂತ, ಅನಿಲ್ ಅಂತ, ಅನಿಲ್.
ಇಲ್ಲ.
ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗ ಸಂಘದ ಅಧ್ಯಕ್ಷರಾದ ಗೋಪಾಲ್ ಅವರು ಮನಮೋಹನ್ ಸಿಂಗ್ ಅವರಿಗೆ ಒಂದು ನುಡಿ ನಮನ ಸಲ್ಲಿಸ್ತಾ ಇದ್ದಾರೆ. ಹೇಳಿ ಸರ್, ಮನಮೋಹನ್ ಸಿಂಗ್ ಅವರ ಒಂದು ಈ ಸೇವೆಯನ್ನು ಯಾವ ರೀತಿ
ನಮಸ್ಕಾರ. ಈ ದಿನ ನಮ್ಮ ದೇಶದ 13ನೇ ಪ್ರಧಾನಮಂತ್ರಿಗಳಾದಂಥ, ಮಾಜಿ ಪ್ರಧಾನಮಂತ್ರಿಗಳಾದಂಥ ಶ್ರೀಮನ್ ಮನಮೋಹನ್ ಸಿಂಗ್ ಜಿ ಅವರು ನಿಧನರಾಗಿದ್ದಾರೆ. ಈ ದೇಶಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಆರ್ಥಿಕ ತಜ್ಞರಾಗಿ ಈ ದೇಶದಲ್ಲಿ ಒಂದು ಹೊಸ ಸಂಚಲನವನ್ನೇ ಸೃಷ್ಟಿಸಿದಂಥ ನಾಯಕರು ಮತ್ತು ಈ ದೇಶದ ಪ್ರಗತಿಗೆ ಅನೇಕ ಯೋಜನೆಗಳನ್ನು ತಂದು ಮತ್ತು ಶಿಕ್ಷಣಕ್ಕೆ, ಸಾಮಾಜಿಕವಾಗಿ ಭ್ರಷ್ಟಾಚಾರ ನಿಯಂತ್ರಣ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಹೊಸ ಚೈತನ್ಯವನ್ನು ತುಂಬತಕ್ಕಂಥ ಮನಮೋಹನ್ ಸಿಂಗ್ ಜಿ ಅವರು ಇವತ್ತು ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಈ ದೇಶದ ಒಂದು ಆಸ್ತಿ ಕಳಿಸಿದೆ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಅವರು ನಮ್ಮ ದೇಶಕ್ಕೆ ಸಲ್ಲಿಸಿದಂಥ ಅನೇಕ ಯೋಜನೆಗಳನ್ನು ನಾವು ಇವತ್ತು ಸ್ಮರಿಸಬೇಕು.
ಮಾತಾಡಿ, ನೀವು ಮಾತಾಡಿ,
ಆದ್ದರಿಂದ ಅವರು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎರಡು ಮಾತನ್ನು ಮುಗಿಸ್ತೇನೆ.
ಮಾತಾಡಿ ಅನಿಲ್. ಒಂದು ಶೋಕ ದಿನ ಅಂತಲೇ ನಾವು ಇವತ್ತು ಭಾವಿಸ್ಕೊಂಡಿದ್ದೇವೆ. ಇವತ್ತು ಇಮ್ಮಡಿ ಪುಲಿಕೇಶಿ ಕನ್ನಡ ಗೆಳೆಯರ ಬಳಗದ ಒಂದು ನಾಯಕರಾದಂಥ ಶ್ರೀಯುತ ಗೋಪಾಲ್ ಅವರ ಒಂದು ನಾಯಕತ್ವದಲ್ಲಿ ಇವತ್ತೇನು ನಮ್ಮ ದೇಶದ ಮಾಜಿ ಪ್ರಧಾನಿಗಳಾಗಿ 13ನೇ ಪ್ರಧಾನಿಗಳಾಗಿ ದೇಶದಲ್ಲಿ ಅಲಂಕರಿಸಿದ ನಮ್ಮ ಮಾಜಿ ಪ್ರಧಾನಿಗಳು 1932ರಲ್ಲಿ ಒಂದು ಕಡು ಬಡವದ ಕುಟುಂಬದಲ್ಲಿ ಜನಿಸಿ ದಿನಕ್ಕೆ ಎರಡು ಹೊತ್ತು ಉಪ್ಪತ್ತು ಊಟ ಇಲ್ಲದೆ ಸಹ ಬೀದಿ ದೀಪ ಆಡೆ ಅವರು ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತಿನ ಸ್ಥಿತಿಗೆ ದೇಶದಲ್ಲಿ ಅತ್ಯಂತ ಉತ್ತಮ ಒಳ್ಳೆಯ ಆರ್ಥಿಕ ತಜ್ಞರೆಂದು ಅಥವಾ ಆರ್ಥಿಕ ಮಾಂತ್ರಿಕರೆಂದು ಅಥವಾ ಆರ್ಥಿಕ ಚಾಣಕ್ಯರೆಂದೇ ಪ್ರಸಿದ್ಧವಾದ ಶ್ರೀ ಮನಮೋಹನ್ ಸಿಂಗ್ ಜಿ ಅವರು ಇವತ್ತು ನಮ್ಮ ಎಲ್ಲರನ್ನು ಅಗಲಿದ್ದಾರೆ. ನಮಗೆ ತುಂಬಲಾರದ ನಷ್ಟವಾಗಿದೆ. ದೇಶದಲ್ಲಿ ಅವರು 2004ರಿಂದ 2014ನೇ ಇಸ್ವಿಯಲ್ಲಿ ಏನು 10 ವರ್ಷಗಳ ಕಾಲ ಅವರು ದೇಶದ ಪ್ರಧಾನಿಯಾಗಿ ಆಳ್ವಿಕೆಯಲ್ಲಿ ಅವರು ಕೊಟ್ಟಂತ ಮಹತ್ವವಾದ ಯೋಜನೆಗಳಲ್ಲಿ ಜನ್ಲೋಕ್ಪಾಲ್ ಯೋಜನೆ ಕಾಯ್ದೆ ಅದನ್ನು ಜಾರಿ ತಂದರು. ದೇಶದ ರೈತರು ಆ ಒಂದು ಕಾಲಘಟ್ಟದಲ್ಲಿ ಸುಮಾರು ಲಕ್ಷಾಂತರ ರೈತರುಗಳು ಅವತ್ತಿನ ಸಾಲ ಮರುಪಾವತಿ ಮಾಡದೆ ಆತ್ಮಹತ್ಯೆಗೆ ಶರಣಾಗ್ತಿದ್ರು. ಅಂಥ ಪರಿಸ್ಥಿತಿಯಲ್ಲಿ ಇದೇ ಮನಮೋಹನ್ ಸಿಂಗ್ ಜಿ ಅವರು 75,000 ಕೋಟಿ ಸಾಲವನ್ನು ಮನ್ನಾ ಮಾಡಿದಂಥ ಹೆಗ್ಗಳಿಕೆ ಈ ಮನಮೋಹನ್ ಸಿಂಗ್ ಜಿ ಅವರಿಗೆ ಸಲ್ಲಬೇಕಾಗುತ್ತೆ. ಆ ಒಂದು ಯೋಜನೆಯಲ್ಲಿ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ತಂದರು, ಜಾರಿಗೆ ತಂದರು. ಆ ಒಂದು ಯೋಜನೆ ಅಡಿಯಲ್ಲಿ ಇವತ್ತು ಕರ್ನಾಟಕ ಅಥವಾ ದೇಶದ ಲಕ್ಷಾಂತರ ಕೋಟ್ಯಾಂತರ ಬಡ ಜನರಿಗೆ, ಬಡ ಕುಟುಂಬಗಳ ರೈತರಿಗೆ 100 ದಿನಗಳ ಕಾಲ ಕಡ್ಡಾಯ ಉದ್ಯೋಗವನ್ನು ಕೊಡುವಂಥ ಮೂಲಕ ಅವರಿಗೆ ಆರ್ಥಿಕ ಸ್ಥಿತಿಯಲ್ಲಿ ಒಂದು ಸ್ವಾವಲಂಬನೆ ಬದುಕನ್ನು ಬದುಕಲು ಅವರಿಗೊಂದು ಶಕ್ತಿ ಚೈತನ್ಯ ನೀಡಿದಂಥ ಇದೇ ಮನಮೋಹನ್ ಸಿಂಗ್ ಜಿ ಅವರು. ಹಾಗೂ ಇವತ್ತು ಅವರು ಕಾಲದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಬಹಳಷ್ಟು ಒಂದು ಬದಲಾವಣೆ ತಂದಂಥ ಅವರು ಕಾಲಘಟ್ಟ ಅದು ಅವರ ಒಂದು ಅವಧಿಯಲ್ಲಿ. ಮತ್ತು ಆಶಾ ಕಾರ್ಯಕರ್ತರಂತೆ ಏನು ಇವತ್ತು ಇಡೀ ದೇಶ ಉದ್ದಕ್ಕೂ ಸೇವೆ ಮಾಡ್ತಾ ಇದ್ದಾರೆ, ಈ ಒಂದು ಯೋಜನೆಯು ಅವರ ಒಂದು ಕಾಲಘಟ್ಟದಲ್ಲೇ ಕಾರ್ಯಗತವಾಗಿ ಇವತ್ತು ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ಸಹ ಒಂದು ದೊಡ್ಡ ಸಾಧನೆ ಅಂತ ನಾವು ಹೇಳ್ಬೋದು. ಹಾಗೂ ಬಹಳಷ್ಟು ಸರಳ ಜೀವಿ, ಬಡ ಜನರಿಗೆ ದಕ್ಕುವಂಥ ಯೋಜನೆಗಳನ್ನು, ಅತ್ಯಂತ ಸುಲಭವಾಗಿ ದಕ್ಕುವಂಥ ಯೋಜನೆಗಳನ್ನು ಮನಮೋಹನ್ ಸಿಂಗ್ ಜಿ ಅವರು ಇವತ್ತು ಕೊಟ್ಟಿದ್ದಾರೆ. ಅವ್ರು ನಿಜವಾಗ್ಲೂ ನಾವೆಲ್ಲರೂ ಚಿರಋಣಿ ಇರಬೇಕು. ಬಡ ಜನರಿಗೆ ಏನು ಬಡತನ ನಿರ್ಮೂಲನೆ ಮಾಡೋಕ್ಕಾಗಿ ದೇಶದ ಒಂದು ಆರ್ಥಿಕ ಸ್ಥಿತಿಯನ್ನು ಬಿಗಿಯಾಗಿ ಸದೃಢವಾಗಿ ಅದನ್ನು ನಿಭಾಯಿಸುತ್ತಾ ಬಡ ಜನರಿಗೆ ಹಾಗೂ ರೈತರಿಗೆ ಏನು ಆಹಾರ ಭದ್ರತೆಯನ್ನು ಒಂದು ಯೋಜನೆಯನ್ನು ಕಾಯ್ದೆ ತಂದರು. ಇವತ್ತೂ ಕಡು ಬಡವರು ಇವತ್ತು ದೇಶದ ಮೂಲೆ ಮೂಲೆಯಲ್ಲೂ, ಗ್ರಾಮೀಣ ಭಾಗದಲ್ಲಾಗಿರ್ಬೋದು, ನಗರ ಕಡೆ ಆಗಿರ್ಬೋದು, ಬಡ ಜನರು ಅಕ್ಕಿ ಊಟ ಮಾಡ್ತಿರೋದು ಇವರ ಒಂದು ಯೋಜನೆಯಿಂದ ಅಂತ ನಾನು ಹೇಳ್ಬೋದು. ಹಾಗೂ ಇವರ ಒಂದು ಸುಲಭ ಯೋಜನೆಗಳು ಬಡ ಜನರ ಎಲ್ಲ ಜನರಿಗೂ ತಲುಪಿದೆ ಇವತ್ತು. ಇವರ ಒಂದು ಸಲಹೆ ಸೂಚನೆಗಳು ಇವತ್ತು ದೇಶ ವಿದೇಶಗಳಲ್ಲಿ ಸಲಹೆ ಪಡುತ್ತಾ ಇದ್ದಾರೆ. ಇವರ ಇವತ್ತಿನ ಅವರ ಅಗಲಿಕೆಯಿಂದ ದೇಶಕ್ಕೆ ಹಾಗೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತುಂಬಲಾರದ ನಷ್ಟವಾಗಿದ್ದು, ಅವರ ಆತ್ಮಕ್ಕೆ ನಾವೆಲ್ಲರೂ ಶಾಂತಿ ಕೋರ್ತೇವೆ.
ಹೆಸರು ಹೇಳಿ ಸರ್.
ವಿಜಯ್ ಶಿವಶಂಕರ್, ಸಮಾಜವಾದಿ.
ಆದಂಥ ಶ್ರೀ ಮನಮೋಹನ್ ಸಿಂಗ್ನವರು ನಿನ್ನೆ ರಾತ್ರಿ 10 ಗಂಟೆಗೆ ನಿಧನರಾಗಿದ್ದಾರೆ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ಅದು ನಮ್ಮ ದೇಶಕ್ಕೆ ತುಂಬಲಾಗದ ನಷ್ಟವನ್ನು ಉಂಟು ಮಾಡಿದೆ. ಅವರು ಆರ್ಥಿಕ ತಜ್ಞರು. ಆರ್ಥಿಕ ನಮ್ಮ ಇಡೀ ಭಾರತ ದೇಶಕ್ಕೆ ಅಲ್ಲದೆ ಬೇರೆ ದೇಶಗಳಿಗೂ ಅವರು ಆರ್ಥಿಕ ಸಲಹಾಗಾರರಾಗಿದ್ದರು. ಹಾಗಾಗಿ ಅವರು ತುಂಬ ನಮಗೆ ನೋವನ್ನುಂಟು ಮಾಡಿದೆ ಅವ್ರು ನಿಧನವಾಗಿದ್ದು. ಅವರು 92 ವರ್ಷ ಬದುಕಿದ್ದಾರೆ. ಅವರ ನೇತೃತ್ವದಲ್ಲಿ ನಮ್ಮ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿಯವರ ಸಮಾಲೋಚನೆ ನಡೆಸಿ ಇನ್ನೂ ಅವರು ಹಲವು ಕಾರ್ಯಗಳನ್ನ ಮಾಡ್ಬೋದಾಗಿತ್ತು. ಅವ್ರ ನಿಧನ ಆಗಿರೋದು ತುಂಬ ತುಂಬಲಾರದ ನಷ್ಟ ಆಗಿದೆ.
ನಿಮ್ಮ ಹೆಸರು ಹೇಳಿ ಸರ್.
ಜೈ ಅನಿಲ್ ಕುಮಾರ್ ಅವರು.
ಎಲ್ಲರೂ ಮಾತಾಡ್ಕೊಂಡು
ನಿಮ್ಮ ಹೆಸರು ಹೇಳಿ.
ಪ್ರಸನ್ನ ಕುಮಾರ್. ಮಾಜಿ ಪ್ರಧಾನಿಯಾದ ಮನಮೋಹನ್ ಸಿಂಗ್ ಇವಾಗ ನಿನ್ನೆ ನೈಟು 10 ಗಂಟೆಗೆ ನಿಧನರಾಗಿದ್ದಾರೆ.
ಏನಲ್ಲ ಅದು.
ನಮ್ಮ ದೇಶಕ್ಕೆ ಸಾಕಷ್ಟು ತುಂಬಲಾರದ ನಷ್ಟ ಉಂಟು ಆಗಿದೆ.
ತುಂಬಲಾರದ ನಷ್ಟ.
ಅವರು ಮಾಡಿದ ಕಾರ್ಯಗಳು ಎಲ್ಲ ಪ್ರತಿಯೊಂದು ಅಂಗನವಾಡಿದಿರಲಿ, ನಮಗೆ ಆಧಾರ್ ಕಾರ್ಡು ಯೋಜನೆ ಇರಲಿ, ಪ್ರತಿಯೊಂದನ್ನು ಎಲ್ಲ ಇದರಲ್ಲೂ ಮಾಡಿ ಇವತ್ತು ನಿಧನರಾಗಿ ನಮಗೆ ತುಂಬ
ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ, ನರೇಗಾ.
ನರೇಗಾ ನಮ್ಮ ಗ್ರಾಮೀಣ ಅಭಿವೃದ್ಧಿ
ಗ್ರಾಮೀಣ ಜನರಿಗೆ
ಉದ್ಯೋಗ ಖಾತರಿ ಯೋಜನೆ.
ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಬಡವ ಬಗ್ಗರುಗಳಿಗೆ ಒಂದು ಕೆಲಸ ಇಲ್ಲದಲೇ ಎಷ್ಟು ಇದಾಗಿದ್ದರು, ಇವಾಗ ನರೇಗಾದಲ್ಲಿ ತುಂಬ ಉದ್ಯೋಗ ಇದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಳ್ಳಿ ಜನರಿಗೆ 100 ದಿನ ಕೆಲಸ ಕಾಯಂ ಕೊಡೋದು.
ಇವತ್ತು ಬಡವ್ರ ಬಗ್ಗರು ಅದರಿಂದ ಜೀವನ ಮಾಡ್ತಾ ಇದ್ದಾರೆ. ಒಂದು ದಿನಕ್ಕೆ 419 ರೂಪಾಯಿ ಕೂಲಿ ಸಿಗ್ತಾ ಇದೆ. ಇವತ್ತು ಹೊರಗಡೆ ಎಲ್ಲೂ ಹೋಗ್ದಂಗೆ ಅವ್ರ ಸ್ವಂತವಾಗಿ ಅವ್ರ ಜಮೀನಲ್ಲೇ ಕೆಲಸ ಮಾಡ್ಬೋದು, ಅವ್ರ ಮನೇಲೇ ಕೆಲಸ ಮಾಡ್ಬೋದು. ಇವಾಗ ಗೌರ್ಮೆಂಟಿಂದ ತುಂಬ ಅನುಕೂಲ ಮಾಡಿಕೊಟ್ಟಿದಂಥ ಮನಮೋಹನ್ ಸಿಂಗ್ ಇವತ್ತು ತುಂಬಲಾರದ ನಷ್ಟದಿಂದ.
ಕುಬೇರ.
ಅವರ ಆತ್ಮಕ್ಕೆ ಶಾಂತಿ.
ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರ ನಿಧನ ಆಗಿದ್ದಾರೆ. ಈ ಬಗ್ಗೆ ಅವರ ಸೇವೆಯನ್ನು ಯಾವ ರೀತಿ ನೀವು ಸ್ಮರಣೆ ಮಾಡ್ತೀರಾ ಅಂತ ಹೇಳ್ತೀರಿ?
ತುಂಬ ಅಪಾರವಾದ ನಮ್ಮ ದೇಶಕ್ಕೆ ನಷ್ಟವಾಗಿದೆ. ಕಾಂಗ್ರೆಸ್ ಪಕ್ಷದ ಪ್ರಧಾನಮಂತ್ರಿ ಆಗಿದ್ದ ಅವರು 14, 10 ವರ್ಷ ಆಡಳಿತಗಾರರಾಗಿದ್ದರು ಮನಮೋಹನ್ ಸಿಂಗ್ ಅವರು. ರಾತ್ರಿ 11 ಗಂಟೆಗೆ ಅವರು ಮೃತರಾಗಿ ನಾವೆಲ್ಲ ತುಂಬ ದುಃಖವನ್ನು ವ್ಯಕ್ತಪಡಿಸುತ್ತೇವೆ ಜನಗಳು. ಆದ್ದರಿಂದ ಈ ಒಂದು ಇಲ್ಲಿ ತುಂಬ
ಅವ್ರ ಕೊಡುಗೆ ಬಗ್ಗೆ ಏನು ಹೇಳ್ತೀರಿ ನೀವು ಅವರು ಈ ದೇಶಕ್ಕೆ?
ಆಶಾ ಕಾರ್ಯಕರ್ತರು ಅವರೇ.
ಜನ ಆಶಾ ಕಾರ್ಯಕರ್ತರಿಗೆ ತುಂಬ ಆ ಹಿನ್ನೆಲೆಯಿಂದ ಆಶಾ ಕಾರ್ಯಕರ್ತರಿಗೆ ತುಂಬ ಹೆಣ್ಮಕ್ಳಿಗೆ ಇದನ್ನು ತಂದುಕೊಟ್ಟಿದ್ದಾರೆ.
ಅವರಿಂದನೇ ಅವರಿಂದ
ಹೆಣ್ಮಕ್ಳಿಗೆ ಏನು ಬೇಕೋ ಅದನ್ನೆಲ್ಲ ಸ್ಪಷ್ಟೀಕರಣ ಕೊಡ್ತಿದ್ದಾರೆ. ಅದಕ್ಕೆ ನಾವು
ನಂತರ ಆಹಾರ ಭದ್ರತೆ ಅಂತ ಒಂದು ಕಾನೂನು ತಂದಿರು ಎಲ್ಲರೂ.
ರೈತ ಆಹಾರ ಭದ್ರತೆ ಬಡವರಿಗೆ.
ಆಹಾರ ಭದ್ರತೆ ಇವತ್ತು ಅಕ್ಕಿ ಕೊಡ್ತಾರಲ್ಲ, ಅವರೇ ತಂದ.
ಆಹಾರ ಆಹಾರ ಪದ್ಧತಿ, ಬಡವರಿಗೆ ಅಕ್ಕಿ ಕೊಡ್ತಾ ಇರೋದು ಅವರೇ ಆದಂಥದ್ದು ಒಂದು ತಂದು ಕೊಟ್ಟಿರೋದು. ಇದನ್ನು ನಾವು ಇವತ್ತಿನ ದಿವಸ, ನಾಳೆ ಒಂದು ದಿವಸ ಗೌರ್ಮೆಂಟ್ ಆದ್ಯತೆ, ನಾಳೆ ಇವತ್ತಿನ ದಿವಸ ನಾವು ಏಳು 7 ದಿನಗಳ ಕಾಲ ಶೋಕಾಚರಣೆ ಮಾಡಿ ಈ ಸಂಜಯನಗರ ಭಾಗದವರು ಇಮ್ಮಡಿ ಪುಲಿಕೇಶಿ ಗೆಳೆಯರ ಬಳಗದಿಂದ ಇಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರುತ್ತೇವೆ.
7 ದಿನಗಳ ಕಾಲ ಶೋಕ ಆಚರಣೆ. ಗೆಳೆಯರ ಬಳಗ. ಆತ್ಮಕ್ಕೆ ಶಾಂತಿ ಕೋರುತ್ತೇವೆ, ಕೋರುತ್ತೇವೆ.
ಇದನ್ನು
ಹೆಸರು ಹೇಳಿ ಮೇಡಮ್ ನಿಮ್ಮದು.
ಶಶಿಕಲಾ, ಉಪಾಧ್ಯಕ್ಷರು.
ಶಶಿಕಲಾ ಕೆ ವೆಂಕಟೇಶ್, ಮಹಿಳಾ ಅಧ್ಯಕ್ಷರು.
ಉಪಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ನಮ್ಮ ಸಂಘದ ಉಪಾಧ್ಯಕ್ಷರು ಅನಿಲ್ ಅಂತ, ಅನಿಲ್.